ಅಮಿತ್ ಶಾ ರಾಷ್ಟ್ರೀಯ ನಾಯಕ, ನಮ್ಮ ಗೃಹ ಸಚಿವರಾದ ಅಮಿತ್ ಶಾ ಅವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಜೆ ಪಿ ನಡ್ಡಾರವರು, ಭೂಪೇಂದ್ರ ಸಿಂಗ್ ಯಾದವ್ ಅವರು ಮತ್ತು ಯಡಿಯೂರಪ್ಪನವರು, ವಿಜೇಂದ್ರ ಯಡಿಯೂರಪ್ಪನವ್ರ ಸಾರಥ್ಯದಲ್ಲಿ ಜಗದೀಶ್ ಶೆಟ್ಟರ್ ಭಾರತೀಯ ಜನತಾ ಪಾರ್ಟಿಗೆ ಅವರೇನು ಯಾವುದೋ ಕಾರಣಕ್ಕೆ ಹೋಗಿದ್ದರು. ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾಗಬೇಕು, ರಾಜ್ಯದಲ್ಲಿ ಪ್ರವಾಸ ಮಾಡಿ ಸಂಘಟನೆ ಮಾಡಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯನ ಗೆಲ್ಲಿಸೋದಕ್ಕೆ ಜಗದೀಶ್ ಶೆಟ್ಟರು ಪಕ್ಷಕ್ಕೆ ಮರಳಿ ಮರಳಿ ಮನೆಗೆ ಬಂದಷ್ಟೇ. ಹಾಗಾಗಿ ಇಡೀ ರಾಜ್ಯದಲ್ಲಿ ಕಾರ್ಯಕರ್ತರಿಗೆ, ಮುಖಂಡರಿಗೆ ಅತ್ಯಂತ ಸಂತೋಷ ಇದೆ, ಮತದಾರರಿಗೂ ಒಂದು ಒಂದು ಒಳ್ಳೆ ಭಾವನೆಗಳಿದೆ. ನಮ್ಮ ಪಕ್ಷ ಅವರಿಂದ ಗೌರವ ನಡೆಸಿಕೊಳ್ಳುತ್ತೆ.
ಲಾಸ್ಟ್ ಟೈಮ್ ನೀವು ಬೇಜಾರಾಗ್ಬಿಟ್ಟಿದ್ರಲ್ಲ ಸರ್ ಹೋದಾಗ.
ಟಿಕೆಟ್ ಟಿಕೆಟ್
ಸರ್, ಈಗ ಪಕ್ಷ ಬಿಟ್ಟಂತ ಸಂದರ್ಭದಲ್ಲಿ ನಿಮ್ಮನ್ನು ಸೇರಿ ಎಲ್ಲ BJP ನಾಯಕರು ಅವ್ರನ್ನ
ವಾಗ್ದಾಳಿ ಮಾಡಿದರೆ
ಜಗದೀಶ್ ಶೆಟ್ಟರ್ ಬಗ್ಗೆ ನಾನು ಯಾವತ್ತೂ ಮಾತಾಡಿಲ್ಲ.
ವಾಗ್ದಾಳಿ ಮಾಡಿದ್ರು ಅವ್ರನ್ನ.
ಅನೇಕ ಮಾಧ್ಯಮ ಸ್ನೇಹಿತರು ಕೇಳಿದಾಗ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಗಳಾಗಿದ್ದರು, ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ದೀನಿ, ನಾನು ಅವ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತೀನಿ. ಒಂದು ವೀಸಲ್ಲಿ ಜಗದೀಶ್ ಶೆಟ್ಟರ್ ಬಗ್ಗೆ ಮಾತಾಡಿರೋ ವೀಡಿಯೋ ಇದ್ದರೆ ನಾನು ರಾಜಕಾರಣ ಬಿಡ್ತೀನಿ, ಪವಿತ್ರ ವಸ್ತ್ರ ಹೇಳ್ತೀನಿ.
ಅಲ್ಲ, ಅವ್ರಿಗೆ ಟಿಕೆಟ್ ಸಿಗದೆ ಇರೋದು ಇರೋದು ನಿಮಗೇನು ಅಸಮಾಧಾನ ಇತ್ತ? ನಿಮಗೆ ಬೇಜಾರಾಗಿತ್ತಂತ?
ನಾವು ಆ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಸಿಗಬೇಕಾಯ್ತು ನಮ್ಮ ಹಿರಿಯರು ಅಂತ ಹೇಳಿದ್ವಿ. ಜಗದೀಶ್ ಶೆಟ್ಟರ್ ಸ್ವತಃ ಕರೆ ಮಾಡಿ ಹೇಳಿದ್ವಿ. ಆ ಸ ಏನು ಯಾವುದೋ ಕಾರಣಕ್ಕೆ ಸೋಲಾಯಿತು. ಸೋತ್ಮೇಲೆ ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿದ್ವಿ ನಾವು.
ಈಗ ಟಿಕೆಟ್ ಕೊಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀರಾ ಅವ್ರಿಗೆ ಯಾವುದೋ ಒಂದು ಕ್ಷೇತ್ರದಲ್ಲಿ?
ಅದು ರಾಷ್ಟ್ರೀಯ ನಾಯಕರ ಸಮಕ್ಷಮದ ಚರ್ಚೆ ಆಗಿದೆ. ಅದು Renukacharya ವೈಯಕ್ತಿಕ ಅಭಿಪ್ರಾಯ ಪಡೋಕ್ಕಲ್ಲ, ರಾಷ್ಟ್ರೀಯ ನಾಯಕರ ತೀರ್ಮಾನ.
ಅಲ್ಲಲ್ಲ, ತಾವು ಅವ್ರ ಬೆಂಬಲಿಗರಾಗಿ, ಅವರ ಸಪೋರ್ಟರ್ ಆಗಿ.
ನೋಡಿ, ಅವ್ರು ಮುಖ್ಯ. ನಾನು ಭಾ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವರ ಬೆಳೆಸಿದ ಒಂದು ಕೂಸು ನಾನು, ಯಡಿಯೂರಪ್ಪನವ್ರು ಬೆಳೆಸಿದ ಕೂಸು ಮತ್ತು ಜಗದೀಶ್ ಶೆಟ್ಟರ್ ಸಹ ನಮ್ಮ ನಾಯಕರು, ಅವರು ಮುಖ್ಯಮಂತ್ರಿಗಳಾಗಿದ್ದರು, ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ದೀನಿ, ಅವ್ರ ಬಗ್ಗೆ ನಮಗೆ ಗೌರವ ಇದೆ. ಹಾಗೆ ಪಕ್ಷ ಏನು ತೀರ್ಮಾನ ಮಾಡುತ್ತೆ ಇದು
ಅಲ್ಲ, ಈಗ ಪಕ್ಷ ಬಿಟ್ಟಂತ ಸಂದರ್ಭದಲ್ಲಿ ಅಲ್ಲಿ ನನಗೆ ತುಂಬಾ ಅವಮಾನ ಆಗಿದೆ ಇನ್ನೊಂದು ಅಂತ ಹೇಳ್ಕೊಂಡು ಹೇಗಿದೆ ಈಗ?
ನೋಡೋಣ. ಅದು ಈಗ ಸಂಘ ಈಗ ಪ್ರತಿ ದಿವಸ ಸಹ ಯುದ್ಧ ಮಾಡೋಕ್ಕಾಗತ್ತಾ? ಗಡಿ ಬಾರ್ಡ್ರಲ್ಲಿ ಒಂದ್ಸರಿ ಯುದ್ಧ ಆಗುತ್ತೆ, ಅದಾದಮೇಲೆ
ಹಾಂ,
ಸಾಮರಸ್ಯ, ಸಂಘರ್ಷದಿಂದ ಸಾಮರಸ್ಯ. ಹಳೆಯಕ್ಕೆ ಮರಿಬೇಕಲ್ಲ, ಅದನ್ನೇ ರಿಪೀಟ್ ಮಾಡ್ತಿದ್ರು. ಮುಂದೆ ಪಕ್ಷ ಸಂಘಟನೆ ಆಗ್ಬೇಕಲ್ಲ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು.
ಸರ್, ಆಪರೇಷನ್ ಹೆಂಗ್ ಹೆಂಗಾಯ್ತು ಸರ್ ಆಪರೇಷನ್ ವಾಪಸ್ಸು?
ಅದು ರಾಷ್ಟ್ರೀಯ ನಾಯಕರ ಸಮಕ್ಷಮದಲ್ಲಿ ತೀರ್ಮಾನ ಆಗಿದೆ. ಅದ್ರ ಬಗ್ಗೆ ಹೆಚ್ಚು ನಾನು ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ.
ಅಲ್ಲ, ನೀವು ಇದ್ ನೀವಿದ್ರೆ ನೀವಿದ್ರೆ
ಲೋಕಸಭಾ ಕ್ಷೇತ್ರಕ್ಕೆ ಸರ್, ಲೋಕಸಭಾ ಕ್ಷೇತ್ರಕ್ಕೆ ಮತ್ತೆ ಸೋಮಣ್ಣ ಅವರ ಹೆಸರು ಮುನ್ನೆಲೆಗೆ ಬಂದಿರೋದು.
ನಿರಂತರವಾಗಿ ಜಗದೀಶ್ ಶೆಟ್ಟರ್ ಜೊತೆ ಚರ್ಚೆ ನಾವು ಸಂಪರ್ಕದಲ್ಲಿದ್ದೀವಿ. ನೋಡಿ, ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಯಡಿಯೂ ಯಡಿಯೂರಪ್ಪನವರಿದ್ದಾರೆ ಮತ್ತು ಪಾರ್ಲಿಮೆಂಟರಿ election ಕಮಿಟಿ ಮೆಂಬರು ಯಡಿಯೂರಪ್ಪನವರು. ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ಮಾಡ್ತಾರೆ ನನಗೆ ಮಾಹಿತಿ ಇಲ್ಲ.
ಸರ್, ದಾವಣಗೆರೆಗೆ ನೀವು ಆಕಾಂಕ್ಷಿ ಅನ್ನೋದನ್ನ ಹೇಳಿ ಹೇಳ್ಕೊಂಡಿದ್ದೀರಿ.
ಹಾಕು
ದಾವಣಗೆರೆಗೆ ನಾವೇನು ಹೇಳಿದ್ದೀವಿ, ನಾವು ಐದಾರು ಜನ ಆಕಾಂಕ್ಷಿಗಳಿದ್ವಿ, ಸಮೀಕ್ಷೆ ಮಾಡಿಕೊಡ್ರಿ ಅಂತಂದು ನಮ್ಮ ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಯಡಿಯೂರಪ್ಪನವರಿಗೆ ಮತ್ತು ಬಿ ಎಸ್ ಯಡಿಯೂ ಯಡಿಯೂರಪ್ಪನವರಿಗೆ ನಾವು ಮನವಿ ಮಾಡಿದ್ವಿ. ಪಕ್ಷ ಏನು ತೀರ್ಮಾನ ಮಾಡುತ್ತೆ, ಎಲ್ಲ ಮುಖಂಡರು ಭೇಟಿ ಮಾಡಿ ಚರ್ಚೆ ಮಾಡಿ ನಮ್ಮ ಕಾರ್ಯಕರ್ತರ ಮುಖಂಡರ ಭಾವನೆಗಳನ್ನು ತಿಳಿಸಿದ್ವಿ. ಪಕ್ಷ ಏನು ತೀರ್ಮಾನ ಮಾಡುತ್ತೆ ತೀರ್ಮಾನಕ್ಕೆ ನಾವು ಬದ್ಧ.
ಅದು ಅದಾದ್ಮೇಲೆ ಏನು ಅಸಮಾಧಾನ ಹೊರ ಹಾಕಲ್ಲ, ಅದಾದ್ಮೇಲೆ ಏನು ಅಸಮಾಧಾನ ಹೊರ ಹಾಕಲ್ಲ.
ಧನ್ಯವಾದ. ಹಾಂ, ಈ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಇಪ್ಪತ್ತೆಂಟು ಲೋಕಸಭೆ ಗೆಲ್ಲಿಸಬೇಕು ವಿಜೇಂದ್ರ ಯಡಿಯೂರಪ್ಪನವರ ಸಾರಥ್ಯದಲ್ಲಿ. ಅದು ನಮ್ಮ ಗುರಿ, ಅದು ನಮ್ಮ ಸಂಕಲ್ಪ.
ಅಲ್ಲ, ನೀವು ಈಗ ಕ- ಕಳೆದ ಚುನಾವಣೆ ಆದ ನಂತರದಲ್ಲಿ.
ನೋಡೋಣ, ಪ್ರತಿ ದಿವಸ ಸಂಘರ್ಷ ಮಾಡೋಕ್ಕಲ್ಲ, ಸಾಮರಸ್ಯ.
Okay okay sir, thank you.
Okay.
ಧನ್ಯವಾದಗಳು.
ಅಂದ್ರೆ ಕೆಟ್ಟ.